Friends, ನಮ್ಮ ಅಣ್ಣ ಗಾಡಿ ಓಡಿಸಿದ್ರು. ಯಾವಾಗ ಇನ್ನೊಂದು ರೌಂಡಾಗ.
ಪಿಕಪ್ ಜಾಸ್ತಿ ಐತೆ ನಿಂದು. ಮೆತ್ತಿಗೆ ಅವಳು ಗಾಡಿ.
ಎಷ್ಟು ಖುಷಿ ಆಗ್ತಿದ್ಯಮ್ಮ ನಿಮ್ಮ ನಿಮ್ಮ ಮಗ ಗಾಡಿ ಓಡ್ಸೋದು ಕಳ್ಕೊಂಡು.
ತುಂಬ ಖುಷಿ ಆಗ್ತಿದೆ.
ಬರ್ತಾನೆ ನೋಡು.
ಝೂಮ್ ಮಾಡು, ಓಡಬೇಡ, ಓಡಿದ್ರೆ ಉಲ್ಟಾ ನಿಲ್ಸು. ನಾನು ಹೆಂಗೆ ನಿಲ್ಸಿದ್ದೆ ಹಂಗೆ ನಿಲ್ಸು. ಪಾರ್ಕಿಂಗ್ ಮಾಡೋದು ಕಲೀಲಿ. ಆನ್ ಮಾಡು, ಆನ್ ಮಾಡಿ ಮೆತ್ತಿಗೆ ಹಂಗೆ ಹೋಗು.
ಕಲ್ತ್ಬಿಟ್ಟೆ ನಮ್ಮಣ್ಣ.
ಬೇಕಾ ಇನ್ನು?
ನಮ್ಮಣ್ಣ ಗಾಡಿ ಕಲ್ಸೋರ್ಗೆ
ನೀನೇನು ಮಾಡ್ತಾ ಇದ್ದೀನಿ ನೀನು? ಎಲ್ಲ ಅಲ್ಲಾಡ್ಸ್ತೀನಿ.
ಹೆಂಗ ಅನ್ಸ್ತಿದೆ ಗಾಡಿ ಕಲ್ಸಿದ್ದು?
ಯಾವತ್ತೋ ಕಲ್ತ ಕಲ್ತಿದ್ದು.
ಹೆಂಗ ಅನಿಸ್ತಿದೆ ಓಡಿಸಿದ್ದು?
ನಾವು
ಮೂರು ರೌಂಡ್ಸ್ ಓಡಿಸ್ದೆ.
ಡೈಲಿ ನಾವು ನಡೆಸ್ತೀವಿ ವಾಕಿಂಗ್ನ.
ಏ ಏಮ ಹೆಂಗೆ ಅನಿಸ್ತಮ್ಮ ನಿನ್ನ ಮಗ ನೋಡಿ? ಓ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಗಾಡಿ ಕಲ್ತ ಫ್ರೆಂಡ್ಸ್. ಸೊ ನನಗೂ ತುಂಬ ಖುಷಿ ಆಗ್ತದೆ. ನನಗೂ ಆಸೆ ಇತ್ತು. ನಮ್ಮ ಅಪ್ಪ ಗಾಡೀಲೂ ಬಿದ್ದಿದ್ದೀನಿ, ನಮ್ಮಮ್ಮ ಗಾಡೀಲೂ ಬಿದ್ದಿದ್ದೀನಿ, ನಮ್ಮ ನಮ್ಮ ಅಣ್ಣ ಗಾಡೀಲೂ ಬಿದ್ದ ಆಸೆ ಇದೆ.
ಚಪ್ಪಲಿ ಕಾಣಿಸ್ತಾ ಹೋಗ್ತದೆ.
ನೋಡೋಣ ನೋಡೋಣ ಫ್ರೆಂಡ್ಸ್, ನಾವು ಬನ್ನಿ ಫ್ರೆಂಡ್ಸ್.
ಸುಮ್ಮನೆ.
ಫ್ರೆಂಡ್ ನಮಸ್ಕಾರ ಎಲ್ರಿಗೂ, good evening, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಆಲ್ರೆಡಿ ತುಂಬ ದಿನಗಳಾಯಿತು ವಿಡಿಯೋ ಮಾಡಿ, ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ನೋಡಿ, ಖುಷಿಗೌಡ ಆಟ ಆಡ್ತಾ ಇದ್ದಾರೆ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಮತ್ತು ದರ್ಶನ್ ಗೌಡ ಏನೋ ಮಾಡ್ತಾ ಇದ್ದಾನೆ, ತೋರಿಸ್ತೀನಿ ಬನ್ನಿ.
ತಗೊಳ್ತಾರೆ.
ನೋಡಿ, ಪಿಜ್ಜಾ ತರಿಸಿದ್ದಾರೆ ಇವತ್ತು ದರ್ಶನ್ ಗೌಡರು.
ಇದು ಇದು ಖಾಲಿ ಆಗಿದೆ, ಇದೆರಡು ಇದೆರಡು ಖಾಲಿ ಆಗಿದೆ.
ನೋಡಿ ಇಲ್ಲಿ ಖಾಲಿಯಾಗಿದೆ ಎರಡು.
ಇದು ಒಂದು ಇನ್ನೇನು ಖಾಲಿ ಆಗುತ್ತೆ.
ಇಲ್ಲೋ ಇದೇನಿದು ಗಾರ್ಲಿಕ್ ಬ್ರೆಡ್ಡಾ?
ಹಾಂ, ಗಾರ್ಲಿಕ್ ಬ್ರೆಡ್.
ಅದು ಅಷ್ಟು ಖಾಲಿಯಾಗಿದೆ. ಇಲ್ಲೊಂದು ಖಾಲಿ ಆಗ್ತಾ ಇದೆ. ಇದೊಂದು ಇನ್ನೂ ಓಪನ್ ಮಾಡಿಲ್ಲ, ಹಾಗೆ ಇದೆ.
ಮತ್ತು ಇದು ಒಂದು ಬಾಟಲ್ ಇಟ್ಕೊಂಡಿದೆ ನೋಡಿ,
ಇದು ಇವಾಗ ನಾನು ಓಪನ್ ಮಾಡಿದ್ದೀನಿ, ನೋಡೋಣ, ನಾನು ತಿನ್ನೋಣ ಅಂತ.
ಇದು ಒಂದು ಬಾಟಲ್ ಇಟ್ಕೊಂಡು
ನೀರು ಬಾಟ್ಲು ಮೂರು.
ಇದು ನಂದಲ್ಲ.
ನಂದು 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 ನಂದು
ಹಾಂ, ಖುಷಿಗೌಡದು ಖುಷಿಗೌಡದಂತೆ ನೋಡಿ ಒಪ್ಕೋತಾ ಇದ್ದಾರೆ ಪ್ರಾಂಪ್ಟಾಗಿ ಖುಷಿಗೌಡ ಅವರು. ಓಕೆ ಬನ್ನಿ, ಹೇಗಿದೆ ದರ್ಶನ್ ಗೌಡ ಪಿಜ್ಜಾ ಇಷ್ಟ ಆಯಿತಾ ದರ್ಶನ್?
ನೋಡಿ, ನಾನು ಇಲ್ಲಿ ಹಾಕಿ.
ಇವತ್ತು ಹಬ್ಬ ದರ್ಶನ್ಗೆ, ಪಿಜ್ಜಾ ಹಬ್ಬ. ಆದರೆ ಸುಮಾರು ಐದಾರು ತಿಂಗಳು ಮೇಲಾಯ್ತಲ್ಲ ಪಿಜ್ಜಾ ತಿಂದು, ಐದಾರು ತಿಂಗ್ಳಿಗೆ ಜಾಸ್ತಿ ಆಯಿತು ಪಿಜ್ಜಾನೇ ತಿಂದಿಲ್ಲ ಈ ನಡುವೆ.
ಹೌದು.
ಇವತ್ತು ಹಬ್ಬ ಮಾಡ್ಕೊಂಡಿದ್ದಾರೆ, ಇವತ್ತು ಪಿಜ್ಜಾ ಹಬ್ಬ. ಬನ್ನಿ ನಾವು ತಿನ್ನೋಣ, ಹೇಗಿದೆ ಟೇಸ್ಟ್ ನೋಡೋಣ. ತಿನ್ಲಾ ದರ್ಶನ್?
ಹ್ಞೂ,
ತಿನ್ನೋ.
ತಿನ್ನು.
ನೋಡಿ ಪಿಜ್ಜಾ ತಿಂತಾ ಇದ್ದೀವಿ.
ಬಿಸಿ ಜ್ಯೂಸ್ ಕೊಡಿ.
ಹಾಂ,
ಬಿಸಿ ಆರೋಗೈತೆ, ಆವಾಗಲೇ ತಿನ್ನಬೇಕಿತ್ತು. ಬಿಸಿ ಬಿಸಿ
ನಾನು ಕೋಕೋ ಕೋಲಾನ
ಚೀಸ್ ಮತ್ತು ಸ್ವೀಟ್ ಕಾರ್ನ್,
ಅವೆಲ್ಲ ಸ್ಪ್ರೈಟ್ ಇದೆ.
ಆನಿಯನ್, ಕ್ಯಾಪ್ಸಿಕಮ್ ಹಾಕಿದ್ದಾರೆ.
ಸ್ಪ್ರೈಟ್ ಸ್ಪ್ರೈಟ್.
ನೀನು ತಿಂತೀಯಾ? ಹ್ಞೂ ಖುಷಿಗಳ ಏನು ಮಾಡ್ತಾಯಿದ್ದೀರಾ?
ಹಾಂ, ಆಟ ಆಡ್ತಿದ್ದೆ. ಈಗ ಬೋಲತ್ತು ಪಕ್ಕ ಇವಾಗ ಹಾಕಿದ್ರೆ ನಾವು ಟ್ರೋಲ್ ಆಗ್ತೀವಿ.
ಏನು
ರಾತ್ರಿ ಹತ್ತು ಮೂವತ್ತಕ್ಕೆ.
Super star, super star.
ಇವಾಗಿಲ್ಲ.
ಹ್ಞೂ ಹ್ಞೂ
ಹೋಗ್ಬೋದಾ? ಹೆಂಗೆ ಗೊತ್ತಾಯ್ತು ಅಂತ ನಾನು ಹಿಂದೆ ಬಂದು ನಿಂತ್ಕೊಂಡಿದ್ದೆ. I never that. ನನಗೆ ಅಷ್ಟು ಶ ಏನಮ್ಮ ಅಷ್ಟು ಕಿವಿ ಕಿವಿಡ. I think ನಿನ್ನ ಸ್ಟೆಪ್ಪು ನಿನ್ ಬರೋದು ಹೆಂಗೆ ಬರಬೇಕು ಅಂದರೆ ಸ್ಟೆಪ್ಪನ್ನು ಕಾನ್ಷಿಯಸ್ ತೊಗೊಳ್ಬೇಕು. ಅಷ್ಟು ಮೆತ್ತಗೋಗ್ಬೇಕು, ಸೌಂಡ್ ಬರಬಾರ್ದು ಅಂತ.
ಹಿಂಗೋಗಿದ್ದು.
ಹಾಂ, ಡೊಬ್ಬ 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 ಅಂತ ಆನೆ ಬಂದಂಗೆ ಬಂದ್ಬಿಟ್ಟು ಏನಕ್ಕೆ ಹೋಗಿರೋದು ಅವರೆಲ್ಲ?
ಇರು ಇರು, ಹಾಗೆ ನಾನು ಅದಕ್ಕೆ ಚಪ್ಪಲಿ ಹಾಕೊಂಡು ಕಾಲ ಬರುತ್ತೆ ನಂಗೆ. ನಾನು ರೌಂಡ್ ಆಗ್ತಿದ್ದೀನಿ, ಚಪ್ಪಲಿ ಹಾಕೋತೀನಿ ಪ್ಲೀಸ್.
ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಈ ವಿಡಿಯೋ ಬಂದು ಸೋಮವಾರ ಬೆಳಗ್ಗೆ ಆಲ್ರೆಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆ ಇವಾಗ ತಿಂಡಿ ಮಾಡೋಣ ಅಂತ ಬಂದೆ. ಇಲ್ಲಿ ಮಗ ಪೂಜೆ ಮಾಡ್ತಾ ಇದ್ದಾನೆ ಆಲ್ರೆಡಿ. ನೋಡಿ ಇವಾಗ ಟೈಮ್ ಆಗಿದೆ ಸೆವೆನ್ ಓ ಕ್ಲಾಕು. ಅಷ್ಟರಲ್ಲಿ ಮಗ ಕೂಡ ರೆಡಿಯಾಗಿ ಪೂಜೆ ಮಾಡ್ತಾ ಇದ್ದಾನೆ. ನೋಡಿ ಹದಿಮೂರನೇ ತಾರೀಕು ಏಳನೇ ಏಳು ಗಂಟೆ ಆಗಿದೆ. ಇವಾಗ ದೇವ್ರ ಸಾಂಗ್ ಕೂಡ ಹಾಕಿದ್ದಾನೆ ಮಗ. ಹಾಕ್ಬಿಟ್ಟು ಬಂದಿಲ್ಲಿ ಪೂಜೆ ಕೂಡ ರೆಡಿ ಮಾಡ್ತಾಯಿದ್ದಾನೆ. ಆಲ್ರೆಡಿ ಹೂವು ಕೂಡ ಹಾಕಿದ್ದಾನೆ. ನಾನಿವತ್ತು ತಿಂಡಿಗೆ ಬಂದು ಫ್ರೈಡ್ ರೈಸ್ ಮಾಡೋಣ ಅಂತ. ಅಂದರೆ ಇವತ್ತು ಮಗಳು ಸ್ಕೂಲಲ್ಲಿ thanks giving day ಅಂತ ಏನೋ ಇಟ್ಟಿದ್ದಾರಂತೆ, ಅದಕ್ಕೋಸ್ಕರ ಫ್ರೈಡ್ ರೈಸ್ ಮಾಡಿಕೊಡಮ್ಮ ಇವತ್ತು ಅಂದ್ಲು. ಅದರಿಂದ ಫ್ರೈಡ್ ರೈಸ್ ಮಾಡೋಣ ಅಂತ ನೋಡ್ತಾ ಇರ್ಬೋದು. ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಇಲ್ಲಿ ಬಂದು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ಮತ್ತು ಇಲ್ಲಿ ಬಂದು ಇವತ್ತು ಆಲಿವ್ ಆಯಿಲ್ ಹಾಕಿ ಮಾಡೋಣ ಅಂತ. ಆಲ್ರೆಡಿ ಸುಮಾರು ದಿನಗಳಾಯ್ತು ಇದು ಆಯಿಲ್ ತಂದು, ನಾನು ಯೂಸೇ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಇವತ್ತು ಯೂಸ್ ಮಾಡೋಣ ಅಂದ್ಬಿಟ್ಟು ಅದು ಕೂಡ ಎತ್ಕೊಂಡಿದ್ದೀನಿ. ಇಲ್ಲಿ ಬಾಣಲಿ ಇಟ್ಟು ಅತ್ತಿಗೆ ಆಯಿಲ್ ಕೂಡ ಹಾಕ್ಕೊಂಡಿದ್ದೀನಿ. ಒಳ್ಳೇದು ಹೆಲ್ತಿಗೆ, ಆದರೆ ತುಂಬ ಕಾಸ್ಟ್ಲಿ, ತಗೊಳ್ಳೋದಕ್ಕೆಲ್ಲ ಆಗೋದಿಲ್ಲ. ಅವತ್ತು ಮಗ ಇಷ್ಟಪಟ್ಟ ಇದು ತಗೋ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ತೊಗೊಂಬಂದಿದ್ದರು. ಅದರಿಂದ ಇವತ್ತಿಂದ ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಹಸ್ಬೆಂಡು ನನಗೆ ಊಟ ತಿಂಡಿ ಏನು ಬೇಡ ಅಂತ ಹೇಳಿದರು. ಮಕ್ಕಳಿಗೆ ನನಗೆ ಮಕ್ಕಳಿಗೆ ಬಾಕ್ಸ್ಗೆ ಎಷ್ಟು ರೆಡಿ ಮಾಡಬೇಕಿತ್ತು ಅದನ್ನ ಸ್ವಲ್ಪನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ. ಎಣ್ಣೆ ಎಲ್ಲ ಹಾಕಿ ಸಾಸಿವೆ ಹಾಕಿ ಅತ್ತಿಗೆ ಸ್ವಲ್ಪ ಕಟ್ ಮಾಡ್ಕೊಂಡಂಥ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಹಾಕಿ ನಂತರ ಇಲ್ಲಿ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋತಾ ಇದ್ದೀನಿ. ಶುಂಠಿ ಇರಲಿಲ್ಲ, ರುಬ್ಬಿದ್ದಿತ್ತು, ಅದರಿಂದ ನಾನು ಅದನ್ನೇ ಸ್ವಲ್ಪ ಹಾಕ್ಕೊಂಡೆ. ಇವಾಗ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸಣ್ಣದಾಗಿ ಹೆಚ್ಕೊಂಡಂಥ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಸಾಸ್ ಏನು ಯೂಸ್ ಮಾಡ್ತಾಯಿಲ್ಲ ಫ್ರೈಡ್ ರೈಸ್ಗೆ, ಹಾಗೆ ನಾನು ಮಾಡ್ಕೋತಾ ಇದ್ದೀನಿ. ನನಗೆ ಸಾಸೆಲ್ಲ ಯೂಸ್ ಮಾಡೋದು ಇಷ್ಟ ಆಗಲ್ಲ, ಆದ್ದರಿಂದ ಹಾಗೆ ನಾನು ಕೂಡ ರೆಡಿ ಮಾಡ್ತಾಯಿದ್ದೀನಿ.
It's my lunch bag.
ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅತ್ತಿಗೆ ನಾನು ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಸಿ ಬಟಾಣಿ ಒಂದೊಂದೇ ತರಕಾರಿ ಸ್ವಲ್ಪ ಸ್ವಲ್ಪ ಫ್ರೈ ಆದಂಗೆ ಫ್ರೈ ಆದಂಗೆ ಹಾಕ್ಕೊಂಡು ಫ್ರೈ ಮಾಡಬೇಕು, ಒಂದೇ ಸತಿ ಹಾಕ್ಕೋಬಾರ್ದು. ಇವಾಗ ಹಸಿ ಬಟಾಣಿ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ಸಣ್ಣದಾಗಿ ಹೆಚ್ಚಂಥ ಬೀನ್ಸ್ ಹಾಕ್ಕೋತಾ ಇದ್ದೀನಿ. ಬೀನ್ಸು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಬೇರೆ ಏನು ತರಕಾರಿ ಹಾಕಬೇಕೋ ಅದು ಹಾಕಬೇಕು. ಇಲ್ಲಿ ನಾನು ಬೀನ್ಸು ಸ್ವಲ್ಪ ಫ್ರೈ ಆಗಿದೆ ನೋಡ್ತಾ ಇರ್ಬೋದು. ಇವಾಗ ಬಂದು ಕ್ಯಾರೆಟ್ ಹಾಕ್ಕೋತಾ ಇದ್ದೀನಿ. ಕ್ಯಾರೆಟ್ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ನಾನು ತುರಿದು ಕೂಡ ಹಾಕ್ಕೋಬೋದು, ನಾನು ತುರಿದು ಹಾಕ್ಕೊಂಡು ಹಾಗೆ ಸಣ್ಣದಾಗಿ ಹಚ್ಚಿ ಇವಾಗ ಅದನ್ನು ಕೂಡ ಹಾಕ್ಕೊಂಡು ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ನಾನು ಕ್ಯಾಪ್ಸಿಕಮ್ ಹಾಕ್ತೀನಿ. ಏಕೆಂದರೆ ಕ್ಯಾಪ್ಸಿಕಮ್ಮು ಸ್ವಲ್ಪ ಬೇಗನೆ ಅದು ಒಂಥರ ಮೆತ್ತಗಾಗ್ಬಿಡುತ್ತೆ.
ಮಿಷಿನ್ ಹತ್ರ ನೋಡ್ದಾ?
ಅದರಿಂದ ನಾನು ಲಾಸ್ಟಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಇಳಿಸ್ಬಿಡ್ತೀನಿ.
ಕೆಳಗಡೆ ಮಿಷಿನ್ ಕೆಳಗೆ.
ಇವಾಗ ಇದೆಲ್ಲ ಫ್ರೈ ಆದಮೇಲೆ ಇವಾಗ ಲಾಸ್ಟಲ್ಲಿ ನಾನು ಕ್ಯಾಪ್ಸಿಕಮ್ ಹಾಕ್ಕೋತೀನಿ. ಇವಾಗ ಸ್ವಲ್ಪ ತರಕಾರಿಗೆ ಉಪ್ಪೆಲ್ಲ ಹಿಡೀಲಿ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಆನಂತರ ಕ್ಯಾಪ್ಸಿಕಮ್ ಹಾಕ್ಕೋತೀನಿ. ಸಿಂಪಲ್ಲಾಗಿ ಈಸಿ ತರಕಾರಿ ಎಲ್ಲ ರೆಡಿ ಇತ್ತು ಕಟ್ ಮಾಡಿ ಅಂತ ಅಂದರೆ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ನಾನು ಕಾಳು ಮೆಣಸಿನ ಪೌಡ್ರ್ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ ಖಾರಕ್ಕೆ, ಅದಕ್ಕೆ ಟೇಸ್ಟಿಗೆ ಅಂದ್ಬಿಟ್ಟು ಸ್ವಲ್ಪ ಕಾಳು ಮೆಣಸಿನ ಪೌಡ್ರ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗೆ ಬೇಗನೆ ಮಾಡ್ಬೋದು. ಆದರೆ ನಾನು ಈ ನಡುವೆ ಮಾಡೇ ಇರಲಿಲ್ಲ ಫ್ರೈಡ್ ರೈಸು, ಸರಿ ಮಗಳು ಮಾ ಕೇಳಿದ್ಲಲ್ಲ ಅಂದ್ಬಿಟ್ಟು ಮಾಡಿದೆ. ಇವಾಗ ನಾನು ಲಾಸ್ಟಲ್ಲಿ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಂಥ ಸಣ್ಣದಾಗಿ ಕಟ್ ಮಾಡ್ಕೊಂಡಂಥ ಕ್ಯಾಪ್ಸಿಕಮ್ ಹಾಕ್ಕೊಂಡು ಅದ್ರ ಜೊತೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ, ಬೇಕಾದರೆ ಅರಿಶಿನ ಪೌಡ್ರು ಎಲ್ಲ ಹಾಕ್ಕೋಬೋದು. ನಾನು ಅರಿಶಿನ ಪೌಡ್ರ್ ಏನು ಹಾಕ್ಕೋತಾ ಇಲ್ಲ, ಯಾಕೆಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಗೆ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಮಸಾಲೆ ಕೂಡ ರೆಡಿ ಆಯಿತು. ಇವಾಗ ನೋಡ್ತಾ ಇರ್ಬೋದು ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೈಸ್ ಜೊತೆ, ಹೇಗೆ ಚೆನ್ನಾಗಿ ಕಲರ್ಫುಲ್ಲಾಗಿ. ಮತ್ತು ನೋಡಿ ಇಲ್ಲಿ ಫ್ರೈ ಮಾಡ್ಕೊಂಡಿದ್ದು ಸಪ್ರೇಟ್ ಎತ್ತಿ ಅದೇ ಬಾಣಲೀಲಿ ರೈಸ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಲ್ಲಿ ಸ್ಮೈಲಿ ಕೂಡ ತೊಗೊಂಬಂದಿದ್ಲು ತೊಗೊಳೋದಕ್ಕೆ ಅಂದ್ಬಿಟ್ಟು ಅದನ್ನು ಕೂಡ ಫ್ರೈ ಮಾಡಿಟ್ಟಿದ್ದೀನಿ. ಇಲ್ಲಿ ಫ್ರೆಂಚ್ ಫ್ರೈಸು ಕೂಡ ರೆ ಫ್ರೈ ಮಾಡ್ತಾಯಿದ್ದೀನಿ. ಅವಳು ಬಂದು ಫ್ರೈಡ್ ರೈಸು, ಸ್ಮೈಲಿ ಮತ್ತು ಫ್ರೆಂಚ್ ಫ್ರೈಸ್ ಇದು ಮೂರು ಕಟ್ಟು ಅಂದ್ಲು. ಇವಾಗ ಮಗಳಿಗೆ ಮೂರು ಬಾಕ್ಸ್ಗೆ ಮೂರು ಕಟ್ಟಿ ಮತ್ತು ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಸ್ವಲ್ಪ ಗ್ರೇಪ್ಸು ಮತ್ತು ಆಪಲು ಕೂಡ ಕಟ್ತಾಯಿದ್ದೀನಿ. ಮಗಳು ಬಾಕ್ಸ್ ರೆಡಿ ಆಯಿತು. ಅಷ್ಟರಲ್ಲಿ ಹಸ್ಬೆಂಡ್ ಕಾಲ್ ಮಾಡಿ ನನಗೂ ಕೂಡ ಕಟ್ ಕಳಿಸು, ನಾನು ಅಲ್ಲಿ ಮೀಟಿಂಗ್ ಹೋಗ್ತಾ ಇಲ್ಲ, ಇಲ್ಲೇ ಇರ್ತೀನಿ ಅಂದರು. ಸರಿ ಅಂದ್ಬಿಟ್ಟು ಅವ್ರಿಗೂ ಕೂಡ ಬಾಕ್ಸ್ ಎಲ್ಲ ರೆಡಿ ಮಾಡಿ ನಿಶಿನ ಕೈಲಿ ಕೊಟ್ಟು ಕಳಿಸು ಅಂದರು. ಅವಳ ಕೈಲಿ ಕೊಟ್ಟು ಕಳಿಸ್ದೆ.
ವ್ಯಾಲೆಂಟೈನ್ಸ್ ಡೇ ಅಂತ ಬಂದಿದ್ಯಾ?
ವ್ಯಾಲೆಂಟೈನ್ಸ್ ಡೇ ವಿಶ್ ಮಾಡೋಕ್ಕೆ.
ಇವತ್ತು ಪ್ರೇಮಿಗಳ ದಿನ, ಪ್ರೇಮಿಗಳದ್ದು ದಿನ. ಹ್ಮ್. ಇವತ್ತು ಡ್ಯಾನ್ಸ್ ಕ್ಲಾಸ್ಗೆ ಹೋಗಲ್ಲ ನಿನ್ಗೋಸ್ಕರ.
ಅಮ್ಮ, ಇದು ಬಂದು ಬುಧವಾರ ಸಾಯಂಕಾಲದಲ್ಲಾಗು ಅಪ್ಪ ಕೂಡ ಬಂದರು. ಇವತ್ತು ಸಾಯಂಕಾಲ ಐದೂವರೆ ಅಷ್ಟರಲ್ಲಿ ಬಂದರು ಅವರು. ಬೇರೆ ಎಲ್ಲೋ ಮದುವೆ ಇತ್ತು ಅಂತ ಹೋಗಿದ್ರಂತೆ. ಸರಿ ಬಾಪ್ಪ ಹಬ್ಬ ಇದೆ ಅಂತ ಹೇಳಿದ್ದೆ, ಅಪ್ಪ ಕೂಡ ಬಂದರು. ಆಮೇಲೆ ಸಾಯಂಕಾಲ ಹಸ್ಬೆಂಡ್ ಬಂದಮೇಲೆ ಇವತ್ತು ಬುಧವಾರ ಮನೆಗೆ ಏನೆಲ್ಲ ಐಟಮ್ಸ್ ಬೇಕೋ ತೊಗೊಳ್ಳಿರ ಬನ್ನಿರಿ ಅಂದರು. ಇನ್ನೇನು ಹಬ್ಬ ಕೂಡ ಬರ್ತಾಯಿತ್ತು, ರಥಸಪ್ತಮಿ ನಮ್ಮೂರಲ್ಲಿ ನೋಡ್ತಾ ಇರ್ಬೋದು ಹಬ್ಬಕ್ಕೆ ಯಾವ ರೀತಿ ರೆಡಿಯಾಗಿದೆ ನಮ್ಮೂರು ಅಂತ. ಇನ್ನೂ ಒಂದು ವೀಕ್ ಇದ್ದಂಗೆ ನಮ್ಮ ಊರಲ್ಲೆಲ್ಲ ಫುಲ್ಲು ಲೈಟಿಂಗ್ಸ್ ಆಗಿತ್ತು. ಆದರೆ ಇನ್ನು ತ್ರೀ ಡೇಸ್ ಇದ್ದಂಗೆ ಆಲ್ರೆಡಿ ಲೈಟಿಂಗ್ಸ್ ಫುಲ್ಲು ಮಾಡಿಬಿಟ್ಟಿದ್ರು. ಒಂಥರ ಖುಷಿ ಆಗ್ತಾಯಿತ್ತು ಈ ವರ್ಷ. ಒಂಥರ ಹಬ್ಬಕ್ಕೂ ಮುಂಚೆನೇ ಒಂಥರ ಖುಷಿ ಕೊಡ್ತಾಯಿತ್ತು ಹಬ್ಬ ಅಂತ, ಅಷ್ಟು ಚೆನ್ನಾಗಿತ್ತು ಈ ಸತಿ ಹಬ್ಬ. ಆ ಒಂದು ವಿಡಿಯೋಸ್ಗಳು ಮುಂದಿನ ದಿನಗಳು ಬರ್ತವೆ. ಯಾರೆಲ್ಲ ಬಂದರು ಹಬ್ಬಕ್ಕೆ, ಹೀಗೆಲ್ಲ ಮಾಡಿದ್ವಿ ಹಬ್ಬ ಅನ್ನೋದು. ಇವತ್ತು ಬುಧವಾರ, ಆ ಶುಕ್ರವಾರ ಹಬ್ಬ ಇರೋದು, ಬುಧವಾರ ಬಂದು ಮನೆ ಐಟಮ್ಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇನ್ನೇನು ಹಬ್ಬ ಅಂದಮೇಲೆ ಹಬ್ಬಕ್ಕೆ ಬೇಕೇ ಬೇಕಲ್ಲ ಏನೇನು ಎಲ್ಲ ಐಟಮ್ಸ್ ಬೇಕು ಅಂತ ಎಲ್ಲರೂ ಕೂಡ ಬಂದಿದ್ದೀವಿ. ಅಪ್ಪ ಬಂದಿಲ್ಲ, ಅಪ್ಪ ಮೊನ್ನೆ ಹಬ್ಬ ಸಾರಿ ಮದುವೆ ಇದ್ದಿದ್ದರಿಂದ ಅಲ್ಲಿ ಶಾಸ್ತ್ರ ಮಾಡೋಕ್ಕೆ ಅಂತ ಹೋಗಿದ್ರಂತೆ, ನಿದ್ದೆಗಟ್ಟಿದ್ರು, ಮಲಗಿದ್ರು. ಸರಿ ಮಲಿಕೊಂಡಿರಲಿ ಅಂದ್ಬಿಟ್ಟು ನಾವಷ್ಟೇ ಬಂದ್ವಿ. ಬಂದು ಇವಾಗೆಲ್ಲ ಪರ್ಚೇಸ್ ಕೂಡ ಆಯಿತು. ಇವಾಗ ಎಲ್ಲರೂ ಕೂಡ ಮಕ್ಕಳಿಗೆ ಏನೇನು ಬೇಕೋ ಅವರು ಕೂಡ ಎಲ್ಲ ತೊಗೊಂಡ್ರು. ನನ್ನ ಮನೆಗೆ ಐಟಮ್ಸ್ ಏನೆಲ್ಲ ಬೇಕೋ ಅದನ್ನು ತೊಗೊಂಡು ಇವಾಗ ಬಿಲ್ ಮಾಡಿಸ್ಬೇಕು. ಆಲ್ರೆಡಿ ಒನ್ ಅವರ್ ಆಗೋಯ್ತು ನಾವು ಬಂದು. ಮಗಳು ಇದು ವಿಡಿಯೋ ಮಾಡಿರೋದು, ನಾನೆಲ್ಲ ಮೂರು ಫುಲ್ಲು ತೋರಿಸ್ಕೊಬತ್ತೀನಿ ಕೊಡಮ್ಮ ಅಂದ್ಬಿಟ್ಟು ತೊಗೊಂಬಂದು ವಿಡಿಯೋ ಮಾಡಿದ್ದಾಳೆ. ಓಕೆ ಸ್ನೇಹಿತರೆ, ನಾನು ಕೂಡ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಇಷ್ಟ ಆದರೆ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾಯಿದ್ರು ಅಂಥವ್ರು ಪ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Okay, bye bye, take care ಸ್ನೇಹಿತರೆ.